ಮಹಾರಾಷ್ಟ್ರ ಸರ್ಕಾರದಲ್ಲಿ ಸಚಿವನಾಗಿರುವ ಸಂಜಯ್ ಶಿರ್ಸಾತ್ ಇದೀಗ ವಿವಾದದ ಸುಳಿಯಲ್ಲಿ ಸಿಲುಕಿದ್ದಾರೆ. ಒಂದು ಬ್ಯಾಗ್ನಲ್ಲಿ ಹಣ ತುಂಬಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಬ್ಯಾಗ್ ತುಂಬ ಕ್ಯಾಶು, ಕೈಯಲ್ಲಿ ಸಿಗರೇಟ್ ಇರುವಂತಹ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಖಾಸಗಿ ಕೋಣೆಯ ವಿಡಿಯೋ ಶೇರ್ ಮಾಡಿದ್ದಾರೆ ಶಿವಸೇನೆ ನಾಯಕರು. ಶಿವಸೇನೆ ನಾಯಕರು ತಮ್ಮ ಅಧಿಕೃತ ಖಾತೆಯಲ್ಲಿ ಒಂದು ವಿಡಿಯೋ ಶೇರ್ ಮಾಡಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಈ ವಿಡಿಯೋ ಹಂಚಿಕೊಂಡು ಶಿವಸೇನೆ ನಾಯಕ ರಾವತ್ ಅವರು ಆಕ್ರೋಶ ಹೊರಹಾಕಿದ್ದಾರೆ. IT ತೆರಿಗೆ ನೋಟಿಸ್ ನೀಡಿದ ಮರುದಿನನೇ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. income tax ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ರು, ಅದರ ಮರುದಿನನೇ ಈ ವಿಡಿಯೋ ವೈರಲ್ ಮಾಡಿದ್ದಾರೆ. 2019-24ರ ಚುನಾವಣೆ ನಡುವೆ ಅವರ ಆಸ್ತಿಯಲ್ಲಿ ಭಾರಿ ಏರಿಕೆ ಕಂಡುಬಂದಿದೆ. ಕಳೆದ 5 ವರ್ಷಗಳಲ್ಲಿ ಸಂಜಯ್ ರಾವತ್ ಅವರ ಆಸ್ತಿಯಲ್ಲಿ ಭಾರಿ ಹೆಚ್ಚಳ ಕಂಡುಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಡೋದಕ್ಕೆ ನೋಟಿಸ್ ಕೊಡಲಾಗಿದೆ. IT ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕೊಟ್ಟಿದೆ. ಈ ಬೆನ್ನಲ್ಲೇ ಒಂದು ಹಣ ಇರುವಂತಹ ಬ್ಯಾಗ್ ಜೊತೆ ಸಚಿವರು ಇರುವಂತಹ ವಿಡಿಯೋ ವೈರಲ್ ಆಗಿದೆ. ಆದರೆ ಅದು ದುಡ್ಡಲ್ಲ, ಅದು ಬಟ್ಟೆ ಅಂತ ಇದೀಗ ಸಚಿವ ಸಂಜಯ್ ಇದೀಗ ಸಬೂಬು ಹೇಳ್ತಾ ಇದ್ದಾರೆ. DCM Eknath Shinde ಅವರ ಬಣದ ಶಿವಸೇನೆ ಬಣಕ್ಕೆ ಸೇರಿದಂತಹ ಸಚಿವರ ವಿರುದ್ಧ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಔರಂಗಾಬಾದ್ ಕ್ಷೇತ್ರ ಪ್ರತಿನಿಧಿಸುವಂತಹ ಸಂಜಯ್ ಶಿರ್ಸತ್ ಅವರ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಇದನ್ನು ಸಂಜಯ್ ರಾವತ್ ಅವರು ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ವಿಡಿಯೋ. ಅದೇ ರೀತಿಯಾಗಿ ಶಿವಸೇನೆ ಕೂಡ ಇದನ್ನು ತಮ್ಮ ಅಧಿಕೃತ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಮೂಲಕವಾಗಿ ಬಿಜೆಪಿ ಸರ್ಕಾರಕ್ಕೆ, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಮಹಾರಾಷ್ಟ್ರದಲ್ಲಿ ಇರುವಂತಹ ಮೈತ್ರಿ ಸರ್ಕಾರ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. IT, ED, CBIಗಳು ವಿಪಕ್ಷದ ನಾಯಕರು ಏನಾದರೂ ಇದ್ದರೆ, ವಿಪಕ್ಷದ ಒಂದು ಪಕ್ಷಗಳ ನಾಯಕರು ಇದ್ದಿದ್ದೇ ಆದರೆ ಬಹಳಷ್ಟು ಸುಲಭವಾಗಿ ನೋಟಿಸ್ ಕೊಟ್ಟುಬಿಡ್ತಾರೆ. IT, ED ಅಂತ ಅನೇಕ ದಾಳಿಗಳಾಗುತ್ತೆ. ಆದರೆ ಅದೇ ಒಂದು ಬಿಜೆಪಿಯ ನಾಯಕರಾಗಿರಲಿ ಅಥವಾ ಬಿಜೆಪಿಯ ಒಂದು ಮಿತ್ರ ಪಕ್ಷಗಳ ನಾಯಕರಾಗಿರಲಿ, ಅವರ ಮೇಲೆ IT, ED, CBI ದಾಳಿಗಳಾಗೋದಿಲ್ಲ, ಯಾವ ಕಾರಣಕ್ಕಾಗಿ ಅನ್ನುವಂತಹ ಪ್ರಶ್ನೆ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಎತ್ತಿದ್ದಾರೆ. ಹಲವಾರು ಸಂದರ್ಭದಲ್ಲಿ ನೋಡಿದಾಗ ED ಅಧಿಕಾರಿಗಳು, ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಹೋಗಿರ್ತಾರೆ. ಯಾರು ಅವರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು ಮಾಡದೇ ಇದ್ರೂ ಕೂಡ ಸ್ವಯಂ ಪ್ರೇರಿತವಾಗಿ ತಾವೇ ಪ್ರಕರಣ ದಾಖಲು ಮಾಡಿಕೊಂಡು ಅದನ್ನು ತನಿಖೆ ಮಾಡೋದಕ್ಕೆ ಅಂತ ಇಳಿತಾರೆ, ಮಧ್ಯಪ್ರವೇಶ ಮಾಡ್ತಾರೆ. ಆದರೆ ಈ ರೀತಿಯಾಗಿ ಹಣ ಇರುವಂತಹ ಒಂದು ಬ್ಯಾಗ್ನ ಫೋಟೋ ವೈರಲ್ ಆಗಿದ್ರು, ವಿಡಿಯೋಗಳು ವೈರಲ್ ಆಗಿದ್ರು ಕೂಡ ಸಂಜಯ್ ಶಿರ್ಸಾತ್ ಅವರ ವಿರುದ್ಧ ಕ್ರಮ ಯಾಕಿಲ್ಲ ಅಂತ ಈಗ ಪ್ರಶ್ನೆ ಮಾಡಲಾಗ್ತಾ ಇದೆ. ಸಂಜಯ್ ರಾವುತ್ ಅವರಿಗೆ ನೀವು ನೋಟಿಸ್ ಕೊಟ್ಟಿದ್ದೀರಿ, income tax ಕಡೆಯಿಂದ ಅವರಿಗೆ ನೋಟಿಸ್ ಕೊಟ್ಟಿದ್ದೀರಾ, ಹಲವಾರು ಬಾರಿ ಅವರ ಮನೆ ಮೇಲೆ ದಾಳಿ ಮಾಡಿದ್ದೀರಿ. ಆದರೆ ನಿಮ್ಮ ನಾಯಕರು ಎಲ್ಲೆಂದರಲ್ಲಿ ಈ ರೀತಿ ಹಣದ ಬ್ಯಾಗ್ಗಳನ್ನು ತೆಗೆದುಕೊಂಡು ಕಂಡು ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ನೀವು ಕ್ರಮ ಕೈಗೊಳ್ಳೋದಿಲ್ಲ ಅಂತ ಈಗ ಶಿವಸೇನೆ ಉದ್ಧವ್ ಠಾಕ್ರೆ ಅವರ ಬಣದ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಪಕ್ಷದ ನಾಯಕರು ಈಗ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕೊಡ್ತಾ ಇರುವಂತಹ ಸಬೂಬು, sanjay shirsat ಅವರು ಕೊಟ್ಟಿರುವಂತಹ ಒಂದು ಸಬೂಬು, ಇಲ್ಲ ಅಲ್ಲಿ ದುಡ್ಡಿರಲಿಲ್ಲ, ಅದರೊಳಗಡೆ ಇದ್ದಿದ್ದು ಬಟ್ಟೆ ಅಂತ. ದೃಶ್ಯಾವಳಿಯಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಿ, ಅದು ಬಟ್ಟೆನ ದುಡ್ಡ, ಅದನ್ನ ನೀವೇ ಇಲ್ಲಿ ಐಡೆಂಟಿಫೈ ಮಾಡ್ಕೊಳ್ಬೇಕು.
भी बहुचर्चित हुए हैं। उसमें संजय गायकवाड़ परसों जो गद्दार थे उन्होंने बुक्केबाजी की है। आज sanjay shirsat है जो बनियान अंडरवेयर में बैठे हैं। बाजू में हम जिस खोखे के बारे में बात करते आए, 50 खोखे एकदम ओके, वो शायद एक खोखा आज दिख रहा है। पहली बात तो यही है कि ये सारी हरकतें जो बनियान चड्डी पे हो रही है, बाजू में पूरे बैग भर के पैसा है, ये सारे नोट आए कहाँ के, कहाँ से आए, किसने दिए, क्या ऐसे कोई नोट लेके घूम सकता है? और परसों जो IT की नोटिस आई है जो बता रहे हैं, क्या कार्रवाई income tax करेगी? कुछ कार्रवाई मुख्यमंत्री महोदय के आदेश पर होगी कि नहीं होगी, ये बात जानना जरूरी है। बहुत सारे संजय भी बहुचर्चित हुए हैं। उसमें संजय गायकवाड़ परसों जो गद्दार थे उन्होंने बुक्केबाजी की है।
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದಕ್ಕೆ ಸಂಬಂಧಪಟ್ಟಂತೆ ಶಿವಸೇನೆ ನಾಯಕರಾಗಿರುವಂತಹ ಉದ್ಧವ್ ಠಾಕ್ರೆ ಅವರ ಪುತ್ರ ಪ್ರಶ್ನೆ ಮಾಡಿದ್ದಾರೆ. ಎಲ್ಲಿದ್ದಾರೆ ನಿಮ್ಮ ನಾಯಕರು, ತನಿಖೆ ಮಾಡಿ ಅಂತ ವಿಪಕ್ಷಗಳ ವಿರುದ್ಧ ತನಿಖೆ ಮಾಡಿಸೋರು ಈಗೆಲ್ಲಿದ್ದಾರೆ? ಅಷ್ಟೊಂದು ಪ್ರಮಾಣದಲ್ಲಿ ಆ ದುಡ್ಡು ಕಂಡು ಬಂತಲ್ಲ, ಏನು ಶಾಸಕರನ್ನ ಖರೀದಿ ಮಾಡೋದಕ್ಕೆ, ವಿಪಕ್ಷಗಳ ನಾಯಕರನ್ನ ಖರೀದಿ ಮಾಡೋದಕ್ಕೆ ಅಂತ ಏನು ಕೋಟಿ ಕೋಟಿ ಹಣ ಇರ್ತಾ ಇತ್ತು, ಅದೇ ರೀತಿ ಸರಿಸುಮಾರು 1 ಕೋಟಿಯಷ್ಟು ಹಣ ಆ ಬ್ಯಾಗ್ನಲ್ಲಿ ಕಂಡು ಬರ್ತಾ ಇದೆ. ಬೇಕಾಬಿಟ್ಟಿಯಾಗಿ ಎಲ್ಲೆಲ್ಲೋ ತಗೊಂಡು ಆ ದುಡ್ಡನ್ನು ತಗೊಂಡು ತಿರುಗಾಡ್ತಾ ಇದ್ದಾರೆ, ಇವರ ವಿರುದ್ಧ ಕ್ರಮ ಕೈಗೊಳ್ಳೋರು ಯಾರು ಇಲ್ವಾ ಅಂತ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶಿವಸೇನೆ ನಾಯಕರು ಪ್ರಶ್ನೆ ಮಾಡಿದ್ದಾರೆ.